ಹ್ಯಾಂಗೆ ನಿಮ್ಮ ಚರಣ ಕಾಂಬೆನು ಯೋಗಿ ಜನರ ಶರಣ. ಹ್ಯಾಂಗೆ ನಿಮ್ಮ ಚರಣ ಕಾಂಬೆನು ಯೋಗಿ ಜನರ ಶರಣ. ನಾಗಶಯನ ಭವಸಾಗರ ಮಮತೆಯ ನೀಗಿ ನಿರುತ ಅನುರಾಗದಿಂದ ಪೊರೆ. ನಾಗಶಯನ ಭವಸಾಗರ ಮಮತೆಯ ನೀಗಿ ನಿರುತ ಅನುರಾಗದಿಂದ ಪೊರೆ. ಹ್ಯಾಂಗೆ ನಿಮ್ಮ ಚರಣ ಕಾಂಬೆನು ಯೋಗಿ ಜನರ ಶರಣ. ಹ್ಯಾಂಗೆ ನಿಮ್ಮ ಚರಣ. ವ್ಯರ್ಥವಾಯಿತಲ್ಲ ಜನ್ಮವು ಸಾರ್ಥಕಾಗಲಿಲ್ಲ. ವ್ಯರ್ಥವಾಯಿತಲ್ಲ ಜನ್ಮವು ಸಾರ್ಥಕಾಗಲಿಲ್ಲ. ಮುಕ್ತಿ ಬಯಸಲಿಲ್ಲ ಜ್ಞಾನ ವಿರಕ್ತಿಯು ಮೊದಲಿಲ್ಲ. ಎತ್ತ ತಿಳಿಯದೆ ಸುತ್ತಿ ಭವದೊಳೊನ್ಮತ್ತ ನಡತೆಯಲಿ ಹೊತ್ತು ಕಳೆದ ಪೊರೆ. ಹ್ಯಾಂಗೆ ನಿಮ್ಮ ಚರಣ ಕಾಂಬೆನು ಯೋಗಿ ಜನರ ಶರಣ. ಹ್ಯಾಂಗೆ ನಿಮ್ಮ ಚರಣ. ಮಾಯ ಬಿಡದು ಹರಿಯೇ ಮುಂದೆ ಉಪಾಯವೇನು ದೊರೆಯೇ. ಮಾಯ ಬಿಡದು ಹರಿಯೇ ಮುಂದೆ ಉಪಾಯವೇನು ದೊರೆಯೇ. ಧ್ಯೇಯ ನಿಮ್ಮನು ಮರೆಯೇ, ಧ್ಯೇಯ ನಿಮ್ಮನು ಮರೆಯೇ. ಅನ್ಯ ಸಹಾಯವು ನಾನರಿಯೇ. ಕಾಯ ಜಪಿತ ಕಮಲಾಯತ ಲೋಚನ, ಕಾಯ ಜಪಿತ ಕಮಲಾಯತ ಲೋಚನ. ಮಾಯವ ಬಿಡಿಸಯ ನ್ಯಾಯದಿಂದ ಹರಿ, ಮಾಯವ ಬಿಡಿಸಯ ನ್ಯಾಯದಿಂದ ಹರಿ. ಹ್ಯಾಂಗೆ ನಿಮ್ಮ ಚರಣ ಕಾಂಬೆನು ಯೋಗಿ ಜನರ ಶರಣ. ಹ್ಯಾಂಗೆ ನಿಮ್ಮ ಚರಣ. ಸಾಕು ಭವದ ಸಂಗ ಗರ್ಭದೊಳಾಕದಿರೆಲೊ ರಂಗ. ಆ ಸಾಕು ಭವದ ಸಂಗ ಗರ್ಭದೊಳಾಕದಿರೆಲೊ ರಂಗ. ಶ್ರೀಕರ ಉತ್ತುಂಗ, ಶ್ರೀಕರ ಉತ್ತುಂಗ ಕರುಣಿಸಬೇಕು ಕೃಪಾಪಾಂಗ. ಧಿಕ್ಕರಿಸುವುದಿನ್ಯಾಕೆ ಪೇಳುವೆ ಕರುಣಾಕರಯನವಾಕ ಪಾಲಿಸೋ ಹರೇ ಹರೇ. ಹ್ಯಾಂಗೆ ನಿಮ್ಮ ಚರಣ ಕಾಂಬೆನೋ ಯೋಗಿ ಜನರ ಶರಣ. ಹ್ಯಾಂಗೆ ನಿಮ್ಮ ಚರಣ.
ಎಲ್ಲಿ ನೋಡಲು ನಿನ್ನ ಸರಿಯಿಲ್ಲ ಕೇಳು ಚೆನ್ನ, ಎಲ್ಲಿ ನೋಡಲು ನಿನ್ನ ಸರಿಯಿಲ್ಲ ಕೇಳು ಚೆನ್ನ. ಪುಲ್ಲನಾಭನೆಯನ್ನ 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 ಕಾಯಿದು ಎಲ್ಲಿ ನೋಡಲು ದಯ ಸಲ್ಲಿಸಿ ಎನ್ನಯ ಸೊಲ್ಲು ಲಾಲಿಪುದು ಮಲ್ಲ ಮರ್ದನ ಕೃಷ್ಣ, ಹ್ಯಾಂಗೆ ನಿಮ್ಮ ಚರಣ. ವ್ಯಾಸವಿಠಲರಾಯ ಮನದಭಿಲಾಷೆ ಸಲ್ಲಿಸಯ್ಯ, ವ್ಯಾಸವಿಠಲರಾಯ ಮನದಭಿಲಾಷೆ ಸಲ್ಲಿಸಯ್ಯ. ದಾಸನೆಂದು ಕೈಯ ಪಿಡಿದು ಪೋಷಿಸುವುದು ಪ್ರಿಯ, ದಾಸನೆಂದು ಕೈಯ ಪಿಡಿದು ಪೋಷಿಸುವುದು ಪ್ರಿಯ. ಶ್ರೀಶನೆಂದು ನಿನ್ನ ಸೇರಿದೆನೋ ಪರದೇಶಿ ಎಂದು ಉದಾಸೀನ ಮಾಡದೆ, ಹ್ಯಾಂಗೆ ನಿಮ್ಮ ಚರಣ ಕಾಂಬೆನೋ ಯೋಗಿ ಜನರ ಶರಣ. ನಾಗಶಯನ ಭವಸಾಗರ ಮಮತೆಯ ನೀಗಿ ನಿರುತ ಅನುರಾಗದಿಂದ ಪೊರೆ, ಹ್ಯಾಂಗೆ ನಿಮ್ಮ ಚರಣ ಕಾಂಬೆನೋ ಯೋಗಿ ಜನರ ಶರಣ. ಹ್ಯಾಂಗೆ ನಿಮ್ಮ ಚರಣ, ಹ್ಯಾಂಗೆ ನಿಮ್ಮ ಚರಣ ಕಾಂಬೆನೋ ಯೋಗಿ ಜನರ ಶರಣ, ಯೋಗಿ ಜನರ ಶರಣ, ಯೋಗಿ ಜನರ ಶರಣ.